ನಾಳೆ Rajya sabha ಸ್ಥಾನಗಳಿಗೆ ಚುನಾವಣೆ ನಡೀತಾ ಇದೆ. 15 ರಾಜ್ಯಗಳ 56 ಸ್ಥಾನಗಳಿಗೆ ನಡೆಯುವ ಚುನಾವಣೆ ಇದು. ಕರ್ನಾಟಕದ 4 Rajya sabha ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ನಾಳೆ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೂ ಕೂಡ ಮತದಾನ ಮಾಡ್ತಾರೆ ಶಾಸಕರು. ಇಂದೇ ಮತದಾನ, ಇಂದೇ ಫಲಿತಾಂಶ ಪ್ರಕಟ ಆಗುತ್ತೆ ಅನ್ನೋ ಮಾದರಿ. ಅಂದ್ರೆ ನಾಳೆ ಮತದಾನ ಆದ್ರೆ ನಾಳೆಯೇ ಫಲಿತಾಂಶ ಕೂಡ ಪ್ರಕಟ ಆಗುತ್ತೆ. 15 ರಾಜ್ಯಗಳ 56 ಸ್ಥಾನಗಳಿಗೆ ನಡೆಯುವಂತಹ ಚುನಾವಣೆ. ಕರ್ನಾಟಕದಲ್ಲೂ ಕೂಡ 4 Rajya sabha ಸ್ಥಾನಗಳು ಖಾಲಿ ಆಗಿವೆ, ಅದಕ್ಕೆ ಚುನಾವಣೆ ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ಈಗ ಆಲ್ರೆಡಿ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಮತ್ತು bjp ಯಿಂದ 1, congress ನಿಂದ 3, ಹಾಗೆ ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರನ್ನ ಲಾಸ್ಟ್ ಮೂಮೆಂಟ್ನಲ್ಲಿ ಕಣಕ್ಕಿಳಿಸಿದ್ದಾರೆ ಮಿತ್ರ ಪಕ್ಷಗಳು. ಒಂದು ಕಡೆ ಇರುವಂತಹ ಒಂದು ಬಲ ಏನಿದೆಯಲ್ಲ, ಇದು 4 Rajya sabha ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ ಸೂಕ್ತವಾಗಿದೆ. ಆದರೆ ಈ ಸಂದರ್ಭದಲ್ಲಿ 5ನೇ ಅಭ್ಯರ್ಥಿಯನ್ನಾಗಿ ಅಡ್ಡ ಮತದಾನದ ಭೀತಿ ಒಂದು ಕಡೆ ಜೆಡಿಎಸ್ಗೂ ಇದೆ, ಮತ್ತೊಂದು ಕಡೆ congress ಗೂ ಇದೆ. ಸೊ ಇದೇ ಕಾರಣಕ್ಕಾಗಿ ಒಂದಷ್ಟು ಪೂರ್ವ ತಯಾರಿಗಳನ್ನ, ತೆರೆಮರೆಯ ತಂತ್ರಗಳನ್ನು ಹೆಣಿತಾ ಇದ್ದಾರೆ. ಆದರೆ ಮೈತ್ರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿರೋ ಕಾರಣ ಏನು ಅಂದ್ರೆ congress ಸಿಗೆ ಹೊಡೆತ ಬೀಳಬೇಕು. ಅವರ 3 ಅಭ್ಯರ್ಥಿಗಳೇನಿದ್ದಾರಲ್ಲ ಅವರ ಪೈಕಿ ಮತದಾನಕ್ಕೆ ಒಂದ್ ಕಡೆ congress ಗೂ ಕೂಡ ಇರುವಂತಹ 136ರ ಪೈಕಿ ಈಗ ಒಬ್ರು ಶಾಸಕರಿಲ್ಲ, ನಿಧನರಾಗಿದ್ದಾರೆ. 135, ಅದರಲ್ಲೂ ದರ್ಶನ್ ಪುಟ್ಟಣ್ಣಯ್ಯ ಮೇಲ್ಕೋಟೆಯ ಶಾಸಕರು, ಅವರು congress ನ ಬಲದಿಂದಲೇ ಗೆದ್ದಿರುವಂತಹ ಶಾಸಕರಾಗಿರೋದ್ರಿಂದ ಅವರು ಕೂಡ ಹೇಳಿದ್ದಾರೆ ನಾನು congress ಗೆ ಮತ ಹಾಕ್ತೀನಿ ಅಂತ. ಸೊ ಹೀಗಿರುವಾಗ 45 ಮತಗಳು ಬೇಕಾಗತ್ತೆ ಓರ್ವ Rajya sabha ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ. ಶಾಸಕರ ಮತಗಳು 45 ಬೇಕಾಗತ್ತೆ. ಹೀಗಿದ್ದಾಗ 135 ಇರುವಂತಹ congress ನ ಬಲ ಏನಿದೆಯಲ್ಲ, ಇದು ಕೆಲವೊಂದು ಕಡೆ ಅಡ್ಡ ಮತದಾನ ಆಗಬಹುದು ಅನ್ನೋ ಭೀತಿಯಲ್ಲಿದೆ. 15 ರಾಜ್ಯಗಳ 56 ಸ್ಥಾನಗಳಿಗೆ ನಡೆಯುವಂತಹ ಚುನಾವಣೆ. ಕರ್ನಾಟಕದಲ್ಲೂ ಕೂಡ 4 Rajya sabha ಸ್ಥಾನಗಳು ಖಾಲಿ ಆಗಿವೆ, ಅದಕ್ಕೆ ಚುನಾವಣೆ ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ಈಗ ಆಲ್ರೆಡಿ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಮತ್ತು bjp ಯಿಂದ 1, congress ನಿಂದ 3, ಹಾಗೆ ಮೈತ್ರಿ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರನ್ನ ಲಾಸ್ಟ್ ಮೂಮೆಂಟ್ನಲ್ಲಿ ಕಣಕ್ಕಿಳಿಸಿದ್ದಾರೆ ಮಿತ್ರ ಪಕ್ಷಗಳು.
ಒಂದು ಕಡೆ ಇರುವಂತಹ ಒಂದು ಬಲ ಏನಿದೆಯಲ್ಲ, ಇದು 4 Rajya Sabha ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ ಸೂಕ್ತವಾಗಿದೆ. ಆದರೆ ಈ ಸಂದರ್ಭದಲ್ಲಿ 5ನೇ ಅಭ್ಯರ್ಥಿಯನ್ನಾಗಿ ಅಡ್ಡ ಮತದಾನದ ಭೀತಿ ಒಂದು ಕಡೆ ಜೆಡಿಎಸ್ಗೂ ಇದೆ, ಮತ್ತೊಂದು ಕಡೆ congress ಗೂ ಇದೆ. ಸೊ ಇದೇ ಕಾರಣಕ್ಕಾಗಿ ಒಂದಷ್ಟು ಪೂರ್ವ ತಯಾರಿಗಳನ್ನ, ತೆರೆಮರೆಯ ತಂತ್ರಗಳನ್ನು ಹೆಣಿತಾ ಇದ್ದಾರೆ. ಆದರೆ ಮೈತ್ರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿರೋ ಕಾರಣ ಏನು ಅಂದ್ರೆ congress ಗೆ ಹೊಡೆತ ಬೀಳಬೇಕು. ಅವರ 3 ಅಭ್ಯರ್ಥಿಗಳೇನಿದ್ದಾರಲ್ಲ ಅವರ ಪೈಕಿ ಮತದಾನಕ್ಕೆ ಒಂದ್ ಕಡೆ congress ಗೂ ಕೂಡ ಇರುವಂತಹ 136ರ ಪೈಕಿ ಈಗ ಒಬ್ರು ಶಾಸಕರಿಲ್ಲ, ನಿಧನರಾಗಿದ್ದಾರೆ. 135, ಅದರಲ್ಲೂ ದರ್ಶನ್ ಪುಟ್ಟಣ್ಣಯ್ಯ ಮೇಲ್ಕೋಟೆಯ ಶಾಸಕರು, ಅವರು congress ನ ಬಲದಿಂದಲೇ ಗೆದ್ದಿರುವಂತಹ ಶಾಸಕರಾಗಿರೋದ್ರಿಂದ ಅವರು ಕೂಡ ಹೇಳಿದ್ದಾರೆ ನಾನು congress ಗೆ ಮತ ಹಾಕ್ತೀನಿ ಅಂತ. ಸೊ ಹೀಗಿರುವಾಗ 45 ಮತಗಳು ಬೇಕಾಗತ್ತೆ ಓರ್ವ Rajya Sabha ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ. ಶಾಸಕರ ಮತಗಳು 45 ಬೇಕಾಗತ್ತೆ. ಹೀಗಿದ್ದಾಗ 135 ಇರುವಂತಹ congress ನ ಬಲ ಏನಿದೆಯಲ್ಲ, ಇದು ಕೆಲವೊಂದು ಕಡೆ ಅಡ್ಡ ಮತದಾನ ಆಗಬಹುದು ಅನ್ನೋ ಭೀತಿಯಲ್ಲಿದೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.